ಮಾಡ್ರಿ ಮಾಡ್ರಿ, ಇದನ್ನ ಮಾಡ್ಕೊತ ಕುಂದ್ರಿ. ಮತ್ತೆ ನಮ್ಮ ಕೆಲಸ ನಿಂದಿರ್ತಾರೆ, ಮತ್ತೆ ನಮ್ಮ ಪೇಮೆಂಟ್ ಕಟ್ ಮಾಡ್ತಾರೆ ಇಲ್ಲಿ ಬಂದು ಕೂತ್ರ.
ಅಲ್ಲ, ಇಲ್ಲಿ ರಕ್ತ ಭಾಳ ಬೀಳಾಕತ್ತೈತಿ, ಇದನ್ನ ಆಮೇಲೆ ತೆಗಿರಂತ. ನಿಮ್ ಕಡೆ ಸ್ವಲ್ಪ ಕ- ಕಡಿಮೆ ಇರ್ಬೇಕು, ಅಲ್ಲೇ ಬರ್ತೇನ್ರಿ ನಾನು.
ಇಲ್ಲ ಅದು ಏನು ಮಾಡ್ಬೇಡ್ರಿ. ಮತ್ತೆ ಅವ್ರು ಬಂದ್ರಂದ್ರೆ ನಿಮಗೆ ಹಾಕಿ ಬಡಿತಾರೆ ನಿಮ್ಮನ್ನ.
ಯಪ್ಪ ಯಪ್ಪ, ನಿನ್ ಕಾಲ್ ಬಂದ್ ನನ್ನ ಕರ್ಕೊಂಡೋಗೋ ಯಪ್ಪ ಯಪ್ಪ.
ಹಾ, ಓ, ಈಗ ಈಗ ಅಪ್ಪ ನೆನಪಾತ ನಿನಗೆ? ಹಾ, ಇಟ್ಟು ದಿವಸ ಅಪ್ಪ ನೆನಪಾಗಿದ್ದಿಲ್ಲ ನಿನಗೆ.
ಯಪ್ಪ ಯಪ್ಪ, ನೀನ್ ಬಿಟ್ರೆ ನನಗೆ ಯಾರಿಲ್ಲ.
ನಾನು ಮನೆ ಬಿಟ್ಟು ಹೋಗು ಮನೆ ಬಿಟ್ಟು ಹೋಗಂತಿದ್ದೆ ಯಾವಾಗ? ಆವಾಗ ಅಪ್ಪ ಇದ್ದಿಲ್ಲ ನಾನು.
ತಪ್ಪಾಗೈತಪ್ಪ, ಕಾಲ್ ಬದ್ದಿ.
ಅಲ್ಲ, ಇಷ್ಟಿದ್ದಾಗ ಇಲ್ಲಿ ತಗೊಂಡು ಹೇಳಿದ್ದೀನಿ ನಾನು. ಈಗ ಏಯ್, ನೀನ್ ನಿಲ್ಲೋ ನೀನ್ ನಿಲ್ಲೋ ರಾಜ.
ಮತ್ತೆ ನನ್ನ ನನ್ನ ಏನೋ ಸಲ ಕುಂದಿರ್ತೀನಿ.
ಇನ್ನಾರು ಏ ಸಾಕು ಸಾಕು.
ಓ, ಇದೇನ್ ಹತ್ತೈತಿ ನಿನಗೇನ್ ಹತ್ತೈತಿ? ಕೆಳ ಕಾಲಿಡಕ್ ಆಗೋಲ್ಲ ನನಗ ಕಡೆ.
ನೋಡು, ಒಂದು ಮಾತಿಗೆ ನಾನು ಬಿಟ್ಟು ಕೊಡ್ತಾರಲ್ಲ.
ನಾ ಮುತ್ತೆ ಬಿಡಲ್ಲ.
ಹಾ, ನಮ್ಮ ಮುತ್ತೆ ಬೇಕು ಮುತ್ತೆ ಬೇಕು ಮುಚ್ಚ ಬಾಯ್ ಬಾ, ಕ್ಲೀನ್ ಮಾಡಿ.
ನಾನು ಬಿಟ್ಕೊಡಲ್ಲ ಯಪ್ಪ, ನಾನು ಇಲ್ಲಿ ಕರ್ಕೊಂಡೋಗೋ. ಯಾವೋ
ಗುಲ್ಜಾ ಬರ್ತಿದ್ಲು, ಆಕಿ ಬಳಿದ ಅಲ್ಲೇ ಬಿಟ್ಟು ಬಂದಾಳ.
ಏ, ಆಕಿನ್ ಕರ್ಕೊಂಬಂದ್ರೆ ಏನ್ ಮಾಡ್ತೇವೆ? ಚಕ್ರ ಬಂದು ಬೀಳ್ತಾ.
ಏಲೆ ಹಾ
ಸತ್ತ ಹೋಗ್ತಿದ್ದಳು.
ಅಪ್ಪಾಜಿ, ಒಂದು ಐಡಿಯಾ.
ಬಳಿತಿಲ್ಲ ಅಕ್ಕಿ ಇಲ್ಲ.
ಯಪ್ಪ, ಬಳಿದ್ ಬಿಡು.
ಏಲೆ ಆಕಿ ನೋಡಿದ್ರಿ ಏನಂದ್ಲು? ಬ್ಯಾಡ್ರಿ ಈಕಿ ಬ್ಯಾಡ್ರಿ, ಪಗಾರ ಕೊಡಲಿಕ್ಕೆ ಈಗತ್ತಂದ್ರು. ಆಕೆ ಅಲ್ಲೇ ಅದಾಳ ಆರಾಮ.
ಲೇ, ಹೆಂಗಾರ ಅವರು ತಮ್ಮ ಪೊಲೀಸ್, ಅಣ್ಣ ಪೊಲೀಸ್ ನಾವು.
ಅಣ್ಣ ಅಣ್ಣ ಅಣ್ಣ, ಯಪ್ಪ
ಹ್ಮ್, ಹಚ್ಚಲಿ
ಪೊಲೀಸ್ ಅದಾನ,
ಅವಂಕ ಅವಂಗ ಇಲ್ಲಿ ಕರ್ಸಿ
ಮೊಬೈಲ್ ಫೋನ್ ಹಚ್ಚು.
ಹಚ್ಚು.
ರಕ್ತ ಬೆಳಕ್ ಹಚ್ಚು ಮಲ.
ಏ
ಯಪ್ಪ,
ಓ
ಫೋನ್ ಹಚ್ಚು ಒಲೆ.
ಕರ್ಕೊಂಡು ಹೋಗ್ ಹತ್ತ ಕಡೆ.
ಏ, ಫೋನ್ ಹಚ್ಬೇಕು ಅವಂಗ,
ನಿನ್ ಹೆಂಡತಿ ಫೋನ್
ಫೋನ್
ಫೋನ್ ಹಚ್ಬೇಕು ಅವಂಗ,
ಹಚ್ಚಿ ಅವ್ರ ಅಣ್ಣನ್ ಕಳ್ಸತ್ತೇಳು.
ಕಡೆ ನನ್ನ ಕಡೆ ಫೋನ್ ಐತಿ ನನ್ನ ಕಡೆ.
ಫೋನ್ ಹಚ್ಬೇಕು.
ಮತ್ತೆ ಮುತ್ತೆ ಮೊನ್ನೆ ಕೊಡ್ಸ್ಯಾನ.
ಯಾರು ಕೊಡಿಸಿದ್ದು?
ಯಪ್ಪ ಮಗನೇ ಕುಲಪುತ್ರ,
ಅಲ್ಲ ಗುಲ್ದೇವಿ,
ಏ ಕುಲ್ದೇವೆ, ಅದು ಫೋನ್ ಅಲ್ಲಿ ಒಲೆ. ನಿಮ್ಮ ಮುತ್ತೆ ಮತ್ತವ್ರ ಕೈ ಕಸ್ಕೊಂಡ್ ಬಂದಾನ ಒಲೆ. ಇಬ್ಬರಿಗೆ ಮಾವ ಆ ಹುಡುಗನ್ ಜೋಡಿ ಕೂಡ ನೀನು ಹಾಗೆ ಮಾಡ್ತಾಳ.
ರಿಕಾರ್ಡ್ ಚೆನ್ನಾಗಿ ಗಪ್ಪ
ಏ ರಿಕಾರ್ಡ್ ಅಲ್ಲೋ, ಇಲ್ಲಿ ಎಲ್ಲಿ ಬಂದೇವಿ, ಏನಾಗತ್ತ ನಮ್ಮ ಪರಿಸ್ಥಿತಿ?
ಬಂದ್ ಮಾಡಿದಲ್ಲ ಬೇರೆ ಕಡೆ.
ಯಪ್ಪ, ಏನ್ ನಡೀತಪ್ಪ ಇಲ್ಲಿ?
ಏ ಸುಮ್ಮ ನೀ
ನಿಮ್ದೇ ನಡೆದೈತಿ
ಏ, ನಾ ಇಬ್ರು ಡ್ಯಾನ್ಸ್ ಮಾಡ್ತೀನಿ, ನೀವು ಸ್ವಚ್ಛ ಮಾಡ್ರಿ ಪಟ ಪಟ. ಹಾಂ, ಬಂದ್ ಮಾಡಿದೆ.
ಇಲ್ಲ ಇಟ್ಕೋ, ಹೊಟ್ಟೆ ಇದ್ರಲ್ಲಿ ಹಚ್ಬೇಡ ಫೋನ್ ಎಲ್ಲಿ.
ಏ ಗಪ್ ಗಪ್
ತಪ್ಪ ಆಗೈತ್ ಬಿಡು.
ವಾ, ಎಲ್ಲಿ ಬಾರಿ ಬಾರಿ ಬಡದ್ದು ಗಪ್ ಮಾಡ.
ನಿಮ್ಮ ಮುತ್ಯ ಮತ್ತೊಬ್ರ ಕೈಯಿಂದ ಕಸ್ಕೊಂಡ್ ಬಂದ ನೀವ.
ಯಪ್ಪ, ನಿಮ್ಮ ಅಜ್ಜ ಮೊಮ್ಮಗನ್ ಕಾಲ್ ಹಿಡ್ಕೋತೀನಪ್ಪ, ನನಗೆ ಕೆಳಗ್ ಕಾಲ್ ಇಡಕ್ ಆಗೋಲ್ದು, ಅಟ್ಟು ತ್ರಾಸ ಆಕತೈತಿ.
ಸಾಕಾಗೈತ್ ನಮಗೆ ಇಬ್ಬರು ಸಂಬಂಧ.
ಹೆಂಗಾರ ಮಾಡ್ರಿ, ಇಲ್ಲಿಂದ ಹೋಗುದ್ ನೋಡ್ರಿ ಯಪ್ಪ.
ಮಾಡೋಣ ಮಾಡೋಣ,
ಬಕೆಟ್ನಾಗ ಇಡಬೇಕಾ ಅಲ್ಲಿ ಕಲಕ್ಕ.
ಏನಂತ ಹುಟ್ಟಿದ್ವು ನಾನು ಹೊಟ್ಟೆ?
ಮಾಡಕತ್ತೀರಲ್ಲೇ ನಿಮ್ಮ ಮುತ್ಯನ್ ರಕ್ತ ಮಾಡಿಬಿಟ್ಟೆ ಅಲ್ಲ ಒಟ್ಟು ನೋಡೋದು ಆಕಾರ.
ಮುಗಿಸ್ಯಾನ ಮುಗಿಸ್ಯಾನ ಬಿಡವ. ನಾ ಹೇಳ್ತೀನಿ, ನೀವಂತ್ರ ಹೊರ ಹೋಗಿ ವಿಚಾರ ಮಾಡತ್ತಿಲ್ಲ, ನಾನಂತ ರಕ್ತ ತೆಗಿನಿ, ಹಿಂಗೆ ಮಕ್ಕೋತೀನಿ, ನಾನು ನೇತ್ರ ಹೊರ ಹೋದ್ ಬಿಡ್ತಾರೆ, ನಾ ಪಾರ್ ಹಾಕಿನಿ.
ಹಂಗಲ್ರಿ ಮಾ, ಅಂದ್ರೆ ನಾನು ಬಿದ್ದು ಒಳ್ಳೆ ಏನ್ರಿ ಇಲ್ಲಿ?
ಏಯ್, ಏನೈತೆ ನಿಮ್ಗೆ?
ನಿಮ್ಗೆ ಅದೇ ಬೇಕಾಯ್ತು ಈಗ ಆಸೆ.
ಏನ್
ಹಂಗಲ್ಲ ಮಾವ. ಏ ಹಿಂಗ್ ಮಾವನಲ್ಲೇ ನೀ ಏನ್ ಗಂಟು ಬಿದ್ರು
ಫೋನ್ ಹಚ್ಚು ಫೋನ್ ಹಚ್ಚು. ಹಾ
ನಮ್ ಹೋಗ್ರಿ ಆ ಕಡೆ.
ಮಾಡ್ರೋ ಮಾಡ್ರೋ ಕೆಲಸ. ಏನ್ ಮಾಡತ್ರಿ?
ಹ್ಞೂ ಸರ್ ಮಾಮ.
ಏ ಏನ್ ಮಾಡತ್ತೀನಿ?
ಯವ್ವ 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 ಯವ್ವ, ನಾ ಇಟ್ಟೋತನ ನಾನ ಮಾಡಿ ನೋಡ್ರಿ, ಒಟ್ಟು ನಾನ ಮಾಡಿದ್ನೆ.
ಹಾ,
ಯವ್ವ ಯವ್ವ
ತುಂಬ್ರಿ, ಬಡ ಬಡ ತುಂಬ್ರು, ತುಂಬ ಬಡ ಬಡ.
ಹ್ಞೂ ರೀ ಹ್ಞೂ ರೀ
ಹ್ಞೂನ್ರಿ ಅಲ್ಲ, ತುಂಬ್ರಿ.
ಸರಿ ಮಾಮ, ಬಡ ಬಡ.
ಹಾ, ಹಪ್ಪಳ ಹಪ್ಪಳ ಹುರಿಯಾಕ ಬಂದಿದ್ರಲ್ಲ ಇಲ್ಲಿ, ತೆಗೀರಿ.
ಮತ್ ನೀವ್ ಎದಕ್ ಬಂದಿದ್ರಿ?
ನಿನ್ನ ಹಿಂದೆ ಐಸ್ ನಾವು ಹಪ್ಪಳ ಮಾರಕ್ ಬಂದಿದ್ವಿ, ನಿನ್ನ ಕರಿಯಾಕ ಬಂದಿದ್ದಿಲ್ಲ.
ಮತ್ತೆ ಹಾ ಮತ್ ಮಾಡ್ರಿ.
ನಿಮ್ಮ ಅಪ್ಪ ಅಯ್ಯವ
ಅಲ್ಲ, ದೆವ್ವ ನಾನು ದೆವ್ವ.
ನಿಮ್ಮ ಮೊಮ್ಮಕ್ಕಳು ಬುದ್ಧಿ ಹತ್ಕೊಂಡು ನಮ್ಮ ಅಕ್ಕ ನೋಡಿದ್ರೆ ಹೆಂಗ್ ಮಾಡ್ತಾರೆ? ಬುದ್ಧಿ ಐತಲ್ಲ ನಿಮಗೆ?
ಏಯ್ ಎಷ್ಟೊತ್ತಲ್ಲ ಬರ್ಲಾಕದ, ಬಡ ಬಡ ಬರಾಕ.
ಅಲ್ಲಿಂದ ಬರ್ಬೇಕಲ್ರಿ ನಡ್ಕೊಂಡು ನಡ್ಕೊಂಡು.
ನಮಗೇನ ಮಂದಿ ಬೇಕು, ದುಬೈ ಕೇರಳಕ್ಕೆ ಮಾಲ್ ಕಳಿಸ್ಬೇಕು.
ಹಳ್ಳಿಯಿಂದ ಕರ್ಸಾತಿ ಇನ್ನೂ ಎರಡು ಬ್ಯಾಚ್ ಬರ್ತಾವ, ಇನ್ನು ಎರಡು ದಿನದಲ್ಲಿ ಬಂದ್ಬಿಡ್ತಾವ.
ಅವ್ರು ದುಡಿಸ್ಲಾಕತ್ತಿರಲೋ, ಅವ್ರು ದುಡಿಸ್ರಿ.
ಹಾಂ, ದುಡ್ಸಾತೀವಣ್ಣ.
ಅವೆಲ್ಲದನ ಗಡ್ಡದವ. ಹಾ,
ನಾ ಮನ್ಯಾಗ ಏನೋ ಸೀರಿಯಸ್ ಐತತ್ತ ಹೋಗಿದ್ದಾನೆ, ನಾಳೆ ಕರ್ಸ್ಬಿಡ್ತೀನಿ ಅಣ್ಣ ಅವನು.
ನಾನು ಕರ್ಸವನ.
ಕರೆಸ್ತೀನಿ ಅಣ್ಣ ನಾಳೆ.
ಇಲ್ಲ, ನಾ ಊರಿಗೆ ಹೋಗ್ಬೇಕಣ್ಣ, ಏನು ಹೋಟ್ಲದ.
ನೀ ಹಿಡ್ತೇನೆ, ನೀನೇನು ತಡಿತಾಳ? ಅಲ್ಲಿ ದವಾಖಾನೆ ಅದಾವೆಲ್ಲ, ಡಾಕ್ಟರ್ ಇದಾರ. ಏ ನೀನ ಕೆಲಸ ಮುಗಿಸೋ ನೀನ.
ಆಯ್ತಣ್ಣ.
ಹಾಂ ಹಾಕ ಅದೇಟ್ ಬಡ ಬಡ ಹಾಕ. ತೋರೋ ಒಂದು ಲಪ್ಪೀಸ್ಗಳು ತಗೋ.
ಇಲ್ಲ ಅಣ್ಣ, ನೀವು ತೋರಣ, ನೀವೇ ತೋರಿ.
ತೋರೋ ನೀರು ತಗೋ.
ಇಲ್ಲ, ನೀನೇ ದೊಡ್ಡವ ತಗೋ ನೀ.
ಏ
ನೀ ತಗೋಣ ದೊಡ್ಡವ.
ಇಲ್ಲ ಅಣ್ಣ, ನೀವೇ ತೋರಿ, ನೀವೇ ತೋರಿ, ನೀವೇ ತೋರಣ.
ತಗೋ ತಗೋ ತಗೋ.
ಇನ್ನೇ ತಗೋಣ ದೊಡ್ಡವ ತಗೋ.
ಏ ತಗೋರೋ
ತಗೋಣ.
ತಗೋರೋ.
ಇಲ್ಲ, ನೀನೇ ತಗೋಣ.
ಏ ನೀರು ತಗೋರೋ.
ಇಲ್ಲ ತೋರಣ, ನೀವೇ ತೋರಿ.
ತಗೋರೋ ತಗೋ ತಗೋರೋ ತಗೋ.
ಏ ಬರ್ರು, ತಪ್ಸ್ಕೊಂಡ್ ಹೋಗ್ ಬರ್ರು ಮಾರೇ, ಜಲ್ದಿ ಜಲ್ದಿ ಬರ್ರಿ. ಹಿಂಗೆ ಹೋಗ್ಬರ್ರಿ, ಕಡೆಗೆ ಹೋಗ್.
ಇಲ್ಲೇ ಬರ್ತಾರ.
ಅವ್ರು ಬಂದು ನೋಡಿದ್ರಪ್ಪ ಅಂದ್ರೆ ಏನ್ ಮಾಡ್ತೀರಿ?
ಯಪ್ಪ ಯಪ್ಪ, ನನ್ ಕಡೆ ಹಂಗಿಲ್ಲಪ್ಪ ಯಪ್ಪ ಓಡಾಕ.
ಏ ಬಾ, ಆಗಂಗಿಲ್ಲ ಅಂದ್ರೆ ಅಲ್ಲೇ ರಕ್ತ ಬಳ್ಕೊತ ಕುಂದಿರ್ತೇನ. ಬಾರೋ ಕುಲ್ಪುತ್ರ, ಬಾ.
ನಿಮ್ಮ ಮಾತ ಮನಾರ ದಗ ಸುಮಾರಕ್ಕ ನಿಮ್ಮ.
ಇರ್ಲಿ ಬಾ ಮಾವ.
ಓಡ್ರಿ ಓಡ್ರಿ. ಅಲ್ಲ, ಒಂದ್ ಎರಡ್ ಸಲ ಜಳಕ ಮಾಡ್ರಿ ಹೋಗ್ತಿದ್ವಿ.
ಏ ಎಲ್ಲಿ ಅಲ್ಲ
ಹೋಲ್ ಬಿಡವ ಯಾಕಡ ಓಡ್ರ ಸಾಕಾಗಿತ್ತು ನಾವು ನಮಗ್.
ನೀರಾಗ ಹೋಗತ್ತಿನ. ಈಗ ಅಲ್ಲಿ ತೆಪ್ಪ ಐತಿ, ತೆಪ್ಪದಾಗ ಹೋಗ್ಬಿಡು ಬಾ.
ಏ ಯಪ್ಪ, ಸಾಯಿಲ್ ಬಾ ಆ ಕಡೆ.
ನನಗ ಅಂತೀರಿ ಅಲ್ಲೇ ನಿಮ್ಮವ್ರು ನಿಮ್ಮನ್ನ ಬಿಟ್ಟು ಹೋಗ್ತೀನಿ ನಾನು.
ಏ
ಸರಿ
ಏಯ್ ಏಯ್, ಏನ್ ಬಂದೈತೆ ಆ ನಿಮ್ಮ?
ಜಿಗಿತಾರ ಇವ್ರು, ಇಬ್ರು ಜಿಗಿತಾರ, ನೀರಾಗ ಜಿಗಿತಾರ ಇವ್ರು.
ಬರ್ರಿ ಬರ್ರಿ.
ಏ
ಮುಂದೆ ಬಂದ್ರಿ ಕಲ್ಲ ಹೋಗಿತ್ರ ನಿಮಗಿಬ್ರಿಗೂ. ಏ ಮೊಮ್ಮಗ, ಗಾಡಿ ಹತ್ತು ಗಾಡಿ ಹತ್ತು ಗಾಡಿ ಹತ್ತು.
ಬಾ ಬಾ, ಹಂಗೆ ಮಾಡ್ತಾನ ಬಾ ನಿಮ್ಮ ಅಪ್ಪ. ನಿಮ್ಮ ಅಪ್ಪ
ಏಯ್
ಈಗ ನಿಮ್ಮ ಮುತ್ತ ಕರಿತೇವೆ ನೋಡ, ನಿಮ್ಮ ಮುತ್ತ ಮಾತಾಡಿ ಕೇಳುವಲ್ಲಿ. ನೀ ಏನ್ ಕಾಣಕತ್ತೀರಿ ಮೊಮ್ಮಗ ಮುತ್ತೆ ಕೂಡ್ ನನಗ? ಹೊಡ್ದ ತಡಿ, ಸ್ವಲ್ಪ ಒಳಕರ ಹೋಯ್ತು, ಹಿಂಗ್ಯಾಕ್ ಮಾಡ್ತಿ? ಬರ್ರಿ
ಯವ್ವ, ನಾವ್ ಅಲ್ಲಿ ಮಾರಯ್ಯ, ನನಗೆ ಎದ್ರಿಗೆ ಬರ್ತೈತಪ್ಪ. ನಾವ್ ಅಲ್ಲ, ನಾವ್ ಅಲ್ಲ, ಯವ್ವ ಅಲ್ಲಪ್ಪ ಯಪ್ಪ ನಾನು.
ಬಾ ಬಾ, ನಾ ಅದನ್ ಬಾ ಬಾ. ಮತ್ತೆ ಹೋಗೋ ಅಲ್ಲಿ ಮತ್ತೆ ರಕ್ತ ಬಳಕ ಹಚ್ತಾರ ನೋಡಿ ನಿನಗ.
ಆಕಿ ಸತ್ರ ಸಾಯೊಳಗ್ ಬಿಡಲಿ.
ಏಯ್ ನೀ ಕುಂದ್ರು ಮಾರೇ, ಕುಂದ್ರು. ಈಗ ಹತ್ ನೀನು ಹತ್ತು ಹಗರ್ಕತ್ತಪ್ಪ, ನೀ ಹತ್ತು ಹಗುರತ್ತು ಹಗುರತ್ತು.
ಹತ್ತ
ಹಾ ಹಾ
ಯವ್ವ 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 ಯವ್ವ,
ಜಗ್ಗಿ ಹೊಂಟಿಯೋ ಆ ಕಡೆ ಹೋಗ್ಬೇಕು ಮತ್ತೆ.
ನೀನು ಹತ್ತ ಮೊದ್ಲ ಅವ್ರ ಬೆನ್ನ ಹತ್ತಾರ ದಾತಿನ ಕಡೆ ಹೋಗ್ ಮಾಡ್ಯಾವ ಯವ್ವ ಯವ್ವ.
ಹಾ ಕುಂದ್ರು ಮನಿ ಬಾ.
ಈಗ ಸ್ಟೇರಿಂಗ್ ತೊಗೊಂಡು ಆ ಕಡೆ ಹೋಗ್ಬೇಕು ನೋಡಿ ನಾನು.
ಕುಂದ್ರು ಅಲ್ಲಿ.
ನಿಮ್ಮಪ್ಪ ಮಾಡ್ತಾರ ಎಲ್ಲಾರ ನನ್ನ ಹೆಣ ಎತ್ತಿ ಆ ಕಡೆ ಬೀಳಿಸಿ.
ಏಯ್
ಏಯ್
ಗಾಡಿ ಹೋಗ್ಬರ್ರಿ
ಕುಂದ್ರು.
ಕುಂದ್ರ, ಸುಮ್ ಕುಂದ್ರ.
ಅಪ್ಪ, ಸುಮ್ ಕುಡ್ರ ಬರ್ರಿ.
ಈಗ ಈಗ ಇಲ್ಲ ಐತಿ ಮಾಮ ಚಾವಿ, ಈಗ
ಗಾಡಿ ಕೀ ಸಿಗೋದ್ರೆ ನಾ ಹುಡ್ಕ್ಯಾಡತ್ರಿ.
ಗಾಡಿ ಸುಮ್ ಕಡೆ ಕಡೆ.
ಮಾಮ ಚಾವಿ ಇಲ್ಲ ಐತಿ, ಈಗ ಇಲ್ಲ ಐತಿ ಈಗ.
ಏನೈತಿ ಅದ?
ಹ್ಮ್ ಹ್ಮ್
ಎತ್ತು ಎತ್ತು ಎತ್ತು. ಅದು ತಳಗ್ ಹಾಕ್ಬೇಕು ಮ್ಯಾಲ ಹಾಕ್ಬೇಕು ನೋಡೋದಿಲ್ಲ.
ಎಲ್ಲ ಕಡೆ ಹಾಕ್ತೀವಿ ಓ ಮಾವ.
ಸ್ಟೇರಿಂಗ್ ಏನ್ ಮಾಡೋದಿಲ್ಲ.
ಏ ತುಂಬ
ಸ್ಟೇರಿಂಗು ಸ್ಟೇರಿಂಗ್ ಸ್ಟೇರಿಂಗ್ ತೋರೋ. ಏ ಇವ್ ಹಂಗ ತಿರುವಾಕ ಹಾಕ್ತಪ್ಪ ಇವ. ಹೊಲೆ ಹೊಲೆ
ಏ ಎಲ್ಲಿ ಹೋದ ಮರ ಕಡೆ, ನಂಗೆ ಅಂಜಿಕ್ ಬರತೈತೆ ಕಡೆ. ನಮ್ಮಲ್ಲಪ್ಪ ಯಪ್ಪ ಇದು.
ನೀ ಏನು ಬೇ ಸಿಮ್ ಸಿಮ್ಮದ ಹೊಟ್ಟೆಗೆ ಇಲ್ಲಿ ಹುಟ್ಟಿದ
ಮಕ್ಕ ಇಲ್ಲಿ ಮಕ್ಕ ಮಕ್ಕ
ಓ ಸಿಂಹ ಯಪ್ಪ, ನಾ ಕಡೆ ಮಕ್ಕೋತೀನಪ್ಪ, ನನ್ ಕಡೆ ಆಗಂಗಿಲ್ಲ.
ಇದಲ್ಲಿ ನೀನು. ಮುಖ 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 ಬಿಡು.
ಏ ಏನ್ ಮಾಡಾಕತ್ತಿ? ಮುಳುಗು ಮಾಡಿ ಎಲ್ಲ ಬರ.
ಏ ಎಲ್ಲ ಕಡೆ ನೀರು ಇಲ್ಲ, ನೀರು ಇಲ್ಲ ಇಲ್ಲಿ.
ಇಲ್ಲಿ ನೀರಲ್ಲ, ನಾವೇ ನೀರಾಗ ಹೋಗ್ತೇವೆ, ಸುಮ್ ಕುಂದ್ರ.
ಅವ್ರು ಬರೋಕ ಮುಡಿ ಬಿಡುದು, ಅವ್ರು ಬರೋಕ ಕಾಳು.
ಏ ಬರುತ್ತೆ ಮುಳುಗುತ್ತಂತ. ಏ ನೀವು ಸಾಯ್ ಹೊಡಿತೀರಲ್ಲ ನಮ್ಮನ್ನ. ಏ ತಮ್ಮ, ಯಾರು ನೀನು?
ಪುಟ್ಟಿ ನಾನ್ ಮರ ಹೇಳ್ತ ಹೇಳ್ತವನು ಹೊಂಟ್ರಿ.
ಅಣ್ಣ ಆಚೆ ಕಡೆ ದಂಡಿ ಬಿಟ್ಬಿಡು ನಮ್ಮನ್ನ.
ಪುಣ್ಯ ಬರ್ತೈತೆ ಯಪ್ಪ, ಬಿಟ್ ಬಿಡು ನಿನಗ.
ಯಾರವ?
ಡ್ರೈವರ್ ಏ ಬಿಡ್ರಿ, ನಾವು ಹೋಗ್ತೇವೆ, ನಮ್ಮ ಊರಿಗೆ ಹೋಗ್ತೇವೆ ಬಿಡ್ರಿ.
ಏ ಶಕ್ತೇನ ನಡಿ ನಡಿ. ಮೊಮ್ಮಗ ಬಾರೋ ಬಾರೋ ಮಗ ಸಾಯವಲ್ಲ ಬಾರಿ ನನಗಡೆ ಆತ್ರಿ ಕೈಯಾಗ ಚಪ್ಪಲ್ ಐತಿ.
ಬರ್ರಿ ಸ್ವಲ್ಪ ಬರ್ರಿ, ಈ ಕಡೆ ಬರ್ರಿ ಅಣ್ಣಾರ
ಯಪ್ಪ ಬರ್ರಿ, ಪುಣ್ಯ ಬರ್ತೈತಿ ಬರ್ರಿ ಯಪ್ಪ.
ಬರ್ರಿ.
ಹತ್ತು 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 ಹತ್ತು.
ನಿನ್ನ ಮಗಳ ಹತ್ತಸು. ಏ ಹತ್ತು.
ಸಾಕಾಗೈತು ಯಪ್ಪ ನನಗ.
ಕುಲದೇವಿ
ಏ ನಿನ್ ಕುಲದೇವಿ ಬೆಂಕಿ ಹಚ್ಚಲಿ, ಕುಲದೇವಿ ಸಾಯ್ತೈತಿ ಇದು.
ಕುಲದೇವಿ ಇಲ್ಲಲೇ. ಆ
ಏ ಯಪ್ಪ ಕುಲದೇವಿನ
ನನಗೆ ಬಿಟ್ಟು ಯಾರು ಇಲ್ಲ.
ಯವ್ವ ಬೇ, ನಮ್ ಸೊಸಿ ನೋಡಿ ಏನ?
ನನಗೇನ್ರ ಅಯ್ಯಪ್ಪ
ಹಾ,
ಎಲ್ಲಿ ತವ್ರ ಮನಿಗೆ ಹೋಗ್ಯಾಳ?
ನಮ್ ಸೊಸಿ ತವ್ರ ಮನಿಗೆ ಹೋಗ್ಯಾಳ, ಚಾವಿ ಕೊಟ್ಟು ಹೋಗ್ಯಾಳ ಅನ್ಬೆ.
ಕೊಟ್ಟಾಳಪ್ಪ.
ತೊಂಬರ ಯವ್ವ.
ಈಗ ಯಪ್ಪ ಕೊಟ್ಟು
ಎಲ್ಲಿ ಹೋಗ್ಯಾಳ ಕುಲ್ದೇವಿ?
ತವ್ರ ಮನಿಗೆ ಹೋಗ್ಯಾಳತ್ತ, ಅವ್ರ ಅಪ್ಪ ಬಂದು.
ತವ್ರ ಮನೆ ರೊಕ್ಕ ಬಂದು ಕರ್ಕೊಂಡ್ ಹೋಗ್ಯಾನ. ಮೊನ್ನೆ ಹೋಗಿ.
ನೀ ಸೊಕ್ಕಿ ನಿನ್ನ ಕರ್ಕೊಂಡು ಹೋಗಿದ್ದೆ ಒಟ್ಟೆ ಹೊರಬಾರ್ದು.
ಹಾ
ಯಪ್ಪ, ಎಷ್ಟು ದಿವಸ ಬ್ಯಾರೆ ಊರ ಮಾತಾಡ್ತಿದ್ರಿ, ಇದು ನನ್ನ ಏರಿಯಾ. ಇಲ್ಲೇನ್ರ ಹಾರ್ಯಾಡಿದ್ರ ಬ್ಯಾರೇನಾಗತ್ತ. ನಮ್ಮ ಮನಿಗ್ ಬಂದಿನಿ ಈಗ.
ಅವೇ ಅವ್ರ ಬರೀ ಕಲ್ ತಗೊಂಡ್ ನೀರ ಬಡ್ದೀವಿ, ನಿನ್ನ ಬಿಸಿಲ ಬಡ ಬಿಡ್ತನ.
ಏ ಮಾಡಿತಾರ ಮಾಡಿತಾರ.
ಹೋಲಿ ಹೋಲಿ ನಡಿ.
ಹಾ ಸುಮ್ಮನ ಮಾತೇನ
ಯಾಕೆ ತೊಡತೀವ ನೀನ? ಏ ಸುಮ್ಮನೆ
ಅಲ್ಲ.
ಏ ಮನ್ಯಾಗ ಬರ್ಲಿ ಬೇಡವನ?
ಬಾ ಬಾ ಇರ್ಲಿ ಬಾ.
ಏ ಯಪ್ಪ, ನಡಿ ನಡಿ ನಡಿ, ಸಾಕ್ ಮಾಡಿದ್ರಿ ನಿನ್ನಿಂದ ಇಟ್ಟೆಲ್ಲ ಆಗೈತೆ.
ಅವ ಬಾರ್ ಅವ ಬಾರ್ ಆಗತ್ತಲ್ಲ ಅಲ್ಲಿ.
ನಡಿ.
ಮತ್ತೆ ಬಾ, ಮತ್ತೆ ಬಾ, ಒಳಗ್ ಬಾ, ಮತ್ತೆ
ನನ್ನ ಮೊಮ್ಮಕ್ಕರೇ ಆಗತ್ತಾನ.
ಏ ಬಾ.
ಬಾ, ಮತ್ತೆ ಬಾ, ಬಾ, ಮತ್ತೆ ಬಾ, ಒಳಗ್ ಬಾ.
ಕೈ ಜಗ್ಗು.
ಹತ್ತು ಸಾವಿರ ರೂಪಾಯಿ ಆಸೆಗೆ ಬಿದ್ದು ಹಪ್ಪಳ ಮಾಡೋದು ಅಂದ್ಮೇಲೆ ಬೆಂಗಳೂರಿಗೆ ಹೋಗ್ಬಿಟ್ಟೆ. ಸುಮ್ಮನೆ ಒಟ್ಟರು ಹೈರಾಣ ಮಾಡಿಬಿಟ್ಟೆ ಕರ್ಬಿಟ್ಟೆ ಹತ್ತು ಸಾವಿರ ರೂಪಾಯಿ ಸಂಬಂಧ.
ಹೋಗ್ಲಿ ಬಿಡ್ರಿ, ನೀವೊಬ್ರ ಕಷ್ಟಪಟ್ಟಿಲ್ಲ, ನಾವು ಪಟ್ಟಿವಿ ಅಪ್ಪ. ನಾವ್ ಒಟ್ಟಡಿ ಏನೇನ ಕಡಿಸಿ ಅಪ್ಪ, ರಕ್ತ ಆಗ್ತದೆ ಅಪ್ಪ, ನೆನ್ಸ್ಕೋಬಾರ್ದದು. ಹೋಲ್ ಬಿಡ್ರಿ, ನೀವ್ ಏನ್ ಮಾಡಿರಿ, ನಾವೆಲ್ಲ ಹೂ ಅಂದ
ಮತ್ತೆ ಇನ್ನೊಂದ್ ಸ್ವಲ್ಪ ಫ್ಲೈಟ್ನ ಹೋಗ್ ನಾವು.
ಹಾ ಅವು
ಹೇಳ್ತಾರಿಲ್ಲ.
ಪ್ಲೇನ್ ಆಗತ್ತೆ ನೀವು ಮಾಡಿದ್ರೆ ಪ್ಲೇನ್ ಆತ
ಚಂದ ಮಾಡ್ಲಿ ನಿನ್ ಹೆಣ ಎತ್ಲಿ, ನಿನ್ ಹುಗದ್ ಮುಂದ್
ನಿನ್ ಸಂಬಂಧ.
ಇಲ್ಲೇ ಇದ ಫಸ್ಟ್ ಇದ ಲಾಸ್ಟ್ ಅವ್ನ ಮ್ಯಾಗ ಕೈ ಬೇಡ ಹೇಳ್ತಾನೆ ನನಗ.
ಹೋಗ್ಲಿ. ತುಕಡ ಬಾ.
ಹಾ ಗೌರವ ಬೇಕಲ್ಲ ಅವನು. ಫ್ಲಾಟ್ ಬೇಡ ಓ ಮರೆ, ಹಡ್ಗ ಹಡ್ಗದಾಗ ಹೋಗು ಮಾಡ್ಕೊತ.
ಹಡಗದಾಗ ದುಡಿಯಂಗಿಲ್ಲ, ದುಃಖ ಬಡಂಗಿಲ್ಲ, ಹಡಗದಾಗ ಹೋಗ್ತಾ ಹಡಗದಾಗ.
ನೀವು ಬಡಿ ಗಿಡದ ಮಾಡಕ್ ಹೋಗ್ಬಿಡ್ರ ಹೇಳ್ತಾನ ನಿಮ್ಗ.
ಹಾ ಮೊದಲು ದುಡ್ಕೊಂಡ್ ತಿನ್ನೋದ್
ಹ್ಞೂ
ಹಾ
ಕಲೀರಿ.
ಹಾ ಎರಡು ದಿವಸ ಟೈಮ್ ಕೊಡ್ರಿ, ಕೆಲಸ ಹುಡುಕ್ತೀವಿ.
ಇನ್ ಮ್ಯಾಗ ನಾವು ಗಂಡ ಹೆಂಡತಿ ದುಡಿಯಂಗಿಲ್ಲ.
ಹಾ ಬೇಡ,
ಇನ್ನ ನನ್ನ ಮಗನೇ ದುಡ್ದು ಹಾಕ್ಬೇಕು. ನೀನು ಇಲ್ಲೇ ಇರಂಗಿತ್ತ, ನೀನು ದುಡ್ಕೊಂಡ್ ಬರ್ಬೇಕು ಮನೆಗೆ.
ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಹಾ ಮಾಡ್ರಿ,
ನಾವ್ ಯಾವ್ದಾರು ದುಡಿಮೆ ಮಾಡ್ತೀವಿ, ನೀವು ಹಪ್ಪಳಕ್ಕಿಂತ ಜಾಸ್ತಿ ರೊಕ್ಕ ತರ್ತೀವಿ ನಾವು.
ಏನ್ ಮಾಡ್ತೀರಿ? ಅಯ್ಯಯ್ಯ ಹೋರ್ಯಪ್ಪ, ಮೊದ್ಲ ದುಡ್ಯಾಕ
ತೊಂಬರ್ ತೋರ್ಸ್ರಿ ಅವ್ರಿ.
ಎರಡು ದಿವಸ ಟೈಮ್ ಕೊಡ್ರಿ, ಎರಡು ದಿವಸ ಟೈಮ್ ಕೊಡ್ರಿ.
ಎರಡು ದಿವಸ ಕೆಲ್ಸಕ್ಕೆ ಹೋಗ್ಬೇಕು, ಎರಡು ದಿವಸ ಕಷ್ಟ ಮಾಡ್ಸೋಳಕ್ಕೆ, ಎರಡು ದಿವಸ ಎಲ್ಲದಕ್ಕೂ ಎರಡು ದಿವಸ ಬೇಕ ನಿನಗ?
ನಮ್ಮ ಮೈತನದಾಗ ಬರೀ ಒಂದು ಎರಡು ಅಂತ ಅಷ್ಟೇ ಹೇಳ್ಕೊಟ್ರೆ ಮುಂದೆ ಹೇಳ್ಕೊಟ್ಟಿಲ್ಲ, ನಾ ಏನ್ ಮಾಡ್ಲಿ?
ಏ ನಿನ್ನ ನಾಚಿಕೇಡಿ.
ಈಗ ಮಾಡ್ತಾವು ಇವೆರಡು ಸೇರಿ ಏನು ಕೆಲಸ ಹುಡುಕ್ತಾವು ಅನ್ನು.
ಈಗ ಬಂದು ನೋಡಿ ರೆಡಿಯಾಗಿ ಬಾಪ.
ಏನಪ್ಪ?
ಮತ್ತೆ ನಾನು ಹೋಗ್ಬರ್ತೇವೆ, ಕೆಲಸ ಕೇಳ್ಕೊಂಡ್ ಬರ್ತೇವೆ.
ಹ್ಞೂ ಎಲ್ಲ
ಅಲ್ಲಿ ನೋಡಲ್ಲಿ ನಿಮ್ಮ ಅಪ್ಪ ನೋಡಿಲ್ಲಿ.
ಆಶೀರ್ವಾದ ಮಾಡ ಮಗಳ, ಗೆದ್ದು ಬಾ ಅಂತ ಹೇಳು.
ಹಂಗಲ್ಲ, ನಿಮ್ಗೆ ಆಶೀರ್ವಾದ ಮಾಡ್ತೇವೆ.
ಹಂಗ
ಇದನ್ನ ತೆಗಿ ಮಾಮ, ಇದನ್ನ ತೆಗೆದು ಬೇರೆ ದಿನ
ಯಪ್ಪ ಸೇಮ್ ಹಾ ಮಾಡ್ಸವ್ರಂಗ ಆಗಿ ನೀನು ಏನಿನ್ನ ಆಕಾರ
ತೆಗಿಯೋದು.
ಮೊಮ್ಮಗ ಆಶೀರ್ವಾದ ಮಾಡು, ಮೊಮ್ಮಗ ಆಶೀರ್ವಾದ ಮಾಡು.
ಇದನ್ನ ತೆಗೆದು ಹಾಕು.
ಏ ಮಾಡು, ತಗೋ ಆಶೀರ್ವಾದ ತಗೋ.
ಹೇಳು.
ಯಾಕೆ
ಹುಡುಗ ಕೆಲಸ ಆಶೀರ್ವಾದ
ಮಗಳ ಗೆದ್ದು ಬಾ ಅಂತ ಹೇಳು.
ಏಯಪ್ಪ ನೀ ಏನು ಯಪ್ಪ ಮಗಳ ಕಾಲು ಬೀಳ್ತಿಯಲ್ಲ, ತೆಗಿಯಲ್ಲ ಬರಲ್ಲ ಉಜ್ಜಿ ಹಾಕೊಂಡಂಗ ಆ ಕಡೆ ಏನಾಚ ತಂದಂತ ಕಟ್ಕೋದ ಅಡ್ಡಾಡ್ತಿ ಸಣ್ಣ ಹುಡುಗ ನೀನು
ತೆಗಿದ ಟಾವಲ್ ಹಾಕೋ, ತಗೋ ಟಾವಲ್ ತಗೋ ಅದನ್ನ.
ದೊಡ್ಡವ್ರ.
ಏಯ್ ಟಾವಲ್ ತಗೋರ್ಲೆ ನಿಮ್ಮ ಮುತ್ಯಾಗ.
ಕೆಲಸ ಬ್ಯಾಡ್ಬಿಡು,
ಆ ಇಲ್ಲ ಇಲ್ಲ ಇಲ್ಲ,
ನನಗೆ ಕೆಲಸ ಸಿಗ್ತಾರ ಮೊಮ್ಮಗ, ಇವ್ರನ್ನ ಬಿಟ್ಟು ಬೇರೆ ಮನೆ ಬಾಡಿಗೆ ಹಿಡಿತೀನಿ ನಾನು.
ಹ್ಞೂ ಹಾಂ
ತಿಂಗಳ ತಿಂಗಳ ಹತ್ತು ಸಾವಿರ ರೂಪಾಯಿ ಹೋಗಲ್ತಾಗ ನಮ್ಗೆ. ತೃಪ್ತಿ ತೆಗಿಸು, ಅಲ್ಲೇ ಉಗುಳ್ತಿ ಇಲ್ಲೇ ಉಗುಳಿ ಬಿಡು ಬಿಡು ಸುದ್ದಿ
ಹ್ಮ್
ಬಾ.
ನಿಮಗೇನು ದೃಷ್ಟಿ ಹೋಗ್ಬಿಡಿ.
ಅದು ಕೆಲಸ ಸಿಗ್ಲಿಕ್ಕೆ ಹೇಳ್ತಿಲ್ಲ.
ಹೋಗಪ್ಪ.
ಹ್ಞೂ
ಈಗಲೇ ಶರ್ಬತ್ ಮಾಡ್ಕೊಂಬ, ಉಪ್ಪು ಹಾಕಿ.
ಹಾ.
ಇವ್ರು ಹೋಗಿದ್ ಮಾಡು.
ಮತ್ತೆ ಲಿಂಬೆಹಣ್ಣು ಬೀಜ ಐತಿ, ಗಿಡ ಬೆಳೆದ್ಬಿಟ್ರೆ
ಏಯ್ ಗಿಡ ಏನ್ ಬರ್ತದೆ ತೆಗೆ ಬಾರೆ.
ನನಗೇನ್ರ ಕೆಲಸ ಸಿಗ್ಬೇಕಪ್ಪ. ಅಲ್ಲೋ ಒಂದು ಕೆಲಸ ಸಿಗುವಲ್ತನು ಎಲ್ಲ ಕಡೆ ಬಂದೆವು ನಾವು,
ಮತ್ತೆ ಇಲ್ಲಿ ಹುಡುಕ್ಯಾಡಿದ್ರೆ ಸಿಗಲ್ಲ ಮತ್ತೆ ಅಲ್ಲಿ ಊರಾಗ ಹುಡುಕ್ಯಾಡ್ಬೇಕು.
ಮತ್ತೆಲ್ಲಿ ಹೋಗ್ಬೇಕು? ಊರಾಗ? ಹಾಂ ಹ್ಞೂ
ಹ್ಞೂ ಬಾ ಮತ್ತೆ.
ಅಪ್ಪ ನನಗೆ ಆಗೋದಿಲ್ಲ, ಇಲ್ಲೇ ಒಂದು ರೊಟ್ಟಿ ಬಿದ್ದತ್ತಿ, ಈ ತಿಳ್ಕೊತ ಕೊಂಡಿರ್ತೀನಿ, ನಂಗೆ ಆಗೋಲ್ಲ, ರಗಡ ಸುಸ್ತಾತ್ ಬ ನನಗೆ.
ಹಾಂ ಹಾಂ ಹ್ಞೂ ನೀ ಇಲ್ಲೇ ಕುಂದ್ರ ಮತ್ತೆ ಹುಡುಕ್ತೀನಲ್ಲ.
ಆ ಹುಡುಕ ಏಯಪ್ಪ ಪುಣ್ಯಾತ್ಮ ಏನು ಮಾಡಕತ್ತೀವೋ?
ಮತ್ತೆ ಕೆಲಸ ಹುಡ್ಕ್ಯಾಡಕತ್ತೀನಿ ಇಲ್ಲಿ,
ಅಲ್ಲಿ ಹುಡುಕಾಡ್ರೆ ಸಿಗುತ್ತಾರ ಅದು.
ಮತ್ತೆ ಎಲ್ಲಿ ಹುಡ್ಕ್ಬೇಕು?
ನಡಿ, ಒಂದು ದೊಡ್ಡ ತಿಪ್ಪಿ ನೋಡಿ ಎಲ್ಲಾರು ಉಲ್ಲಾಡಿ ಬಂದ್ಬಿಡು ಬಾ ನಡಿ. ಏ ಬಾಯ್ಲೆ, ಬಿಸಿಲು ಒಂದ ಮ್ಯಾಗಲ್ ನೀನೊಂದು ಕಾಟ, ನಮ್ಗಿಲ್ಲಿ ಕೆಲಸ ಸಿಗುದಿಲ್ಲ, ಮುಂದೆ ಹೋಗಿ ನೋಡಿ ಹಂಗ.
ಹ್ಞೂ
ಮೊಮ್ಮಗ ಇನ್ನೂ ಎಷ್ಟು ಅಡ್ಡಾಡ್ಬೇಕು, ಒಂದು ಕೆಲಸ ಸಿಗಲ್ತು.
ಮತ್ತೆ ಇಲ್ಲಿ ಕೇಳ ಮನೆ ಕೆಲಸ ಇಲ್ಲಿ
ಇದೇನಿದ ಏ ರೊಕ್ಕ ಹಿಡಿದು ತೆಗೆದು ಮಾಡ್ತಾರೆ ಇಲ್ಲಿ.
ಎ ಸಿ ರೂಮ್ಗೆ ಮದಾವ ಮತ್ತೆ ಅಲ್ಲಿ ನಮಗೆ ಕೊಡಲ್ಲ ಮತ್ತೆ ಅಟ್ರ ಸ್ವಲ್ಪ ರೊಕ್ಕ ಕೊಡೋ ಅನ್ನಪ್ಪ ನಮಗೆ.
ರೊಕ್ಕ ಬೇಡ, ನಮ್ಗೆ ಕೆಲಸ ಸಿಕ್ಕರೆ ಸಾಕಲ್ಲ, ಅವ್ರು ಆಮೇಲೆ ಕೊಡ್ತಾರಲ್ಲ.
ಬಾ ಕೇಳ ಕೇಳಂಬ ಮತ್ತೆ.
ಕೇಳು ಕೇಳೋರ್ನ ಕೇಳು.
ಏನ್ರಿ ಏನ್ರಿ ಏನ್ರಿ
ನಮಗೆ ಇಲ್ಲಿ ಕೆಲಸ ಬೇಕಿತ್ತು ರೀ.
ಕೆಲಸ ಬೇಕಿತ್ತು ರೀ?
ಹ್ಞೂ ರೀ.
ಹೌದ್ರಿ. ಸಾಲಿ ಎಷ್ಟು ಕಲ್ತೀರಿ?
ಸಾಲ ಅಂದ್ರಿ
ಸಾಲಿ ಅಂದ್ರೆ ಗೊತ್ತಿಲ್ಲ ರೀ ನಿಮಗೆ?
ಏ ನೀ ಬಾಲಾಡಿ ಹೋಗಿ ತತ್ತಿ ತಿಂತಿದ್ದಿಲ್ಲ?
ನಾ ಬಾಲಾಡಿ ಅಂಗನವಾಡಿ ಹೋಗೀನಿ ರೀ ನಾನು ದಿನ
ಹಾಂ
ಬಾಲವಾಡಿಗೆ ಅಂಗನವಾಡಿ ಕಲ್ತವ್ರಿಗೆ
ಇನ್ನ ತಕ ಇನ್ನ ತಕ
ಏ ತತ್ತಿ ತಿಂತಾನ್ರಿ, ತತ್ತಿ ತಿಂತಾನ, ಹಾಲು ತತ್ತಿ.
ಇಲ್ರಿ, ತತ್ತಿ ತತ್ತಿ ತಂದವ್ರಿಗೆ ಇಲ್ರಿ ಕೆಲಸ ರೀ. ಇದಕ್ಕೆ ಇದ್ರ ನೌಕರಿ ಬೇಕಪ್ಪ ಅಂದ್ರೆ ಡಿಗ್ರಿ ಸಾಲಿ ಕಲ್ತಿರ್ಬೇಕು ರೀ.
ಅದೇ ಇಲ್ಲಿ ಕಿರಾಣಿ ಅಂಗಡಿ ಸಿಗ್ತಾನ್ರಿ ಅದು.
ಕಿರಾಣಿ ಅಂಗಡಿಯಾಗ ಇಲ್ರಿ ಅದು, ನೀವು ಕಲಿಬೇಕ್ರಿ, ಕಲಿತ ನಂತರ ಸಿಗ್ತದ್ರಿ ಸಾಲಿ ಒಳಗೆ.
ಅಲ್ಲ ಈಗ ಅದನ್ನ ಅದು ಕಲಿದ್ ಬ್ಯಾಡ್ರಿ, ರೊಕ್ಕ ಇರೋದು ನಾ ಮಾಡ್ತೀನಿಲ್ಲ
ಎಲ್ಲಿ ಕಲೀದು ಇದು?
ರೊಕ್ಕ
ರೊಕ್ಕ
ಆ ರೊಕ್ಕ ಎಣಿಸುತ್ತಿದ್ದೀರಿ?
ಎನ್ಸೋದಿಲ್ಲ, ಏನೂ ಇಲ್ರಿ. ಇಲ್ರಿ, ನೀವು ಏನೇ ಕೇಳಿದ್ರು ಕೆಲಸ ರೀ, ಸಾಲಿ ಕಲ್ತಿರ್ಬೇಕು ರೀ, ಡಿಗ್ರಿ ಮುಗಿದಿರ್ಬೇಕು.
ಅಲ್ರಿ, ಚಿಲ್ರ ಚಿಲ್ರ ಎನಿಸ್ತೀನಿ.
ಚಿಲ್ಲರ ಎನ್ಸಕ್ಕೂ ಇಲ್ರಿ, ಏನೂ ಇಲ್ರಿ ಕೆಲಸ. ಚಿಲ್ಲರ ಎನ್ಸ್ಬೇಕಂದ್ರೂ ಸಾಲಿಯಾಗಿರ್ಬೇಕು.
ಹಾಂ, ಮತ್ತೆ ಎ ಟಿ ಎಮ್ ರೊಕ್ಕ ಹಾಕ್.
ಒಂದು ಎರಡು ತಾಸ್ನಾಗ ಎತ್ತಿಡ್ತೀನಿ
ಎತ್ ಏ ಬ್ಯಾಡ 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 ನಡ್ರಿ, ನೀವೇನು ಸಾಲಿನೇ ಕಲ್ತಿಲ್ರಿ, ನಿಮ್ಗೆ ಕೆಲಸನೂ ಕೊಡೋದಿಲ್ರಿ.
ಅಲ್ರಿ. ಅವು ಗಿಡ ಒಣಗ್ಯಾವ, ನೀರು ಹಾಕಕ್ಕೆ ಇಟ್ಕೋರಿ,
ಇಲ್ರಿ, ಯಾವ್ದಾರ ಈ ನೀರು ಹಾಕೋಕ್ರಿ.
ನೀವು ಏಟ್ ಕಲ್ತೀರಿ?
ನಾವು ಡಿಗ್ರಿ ಕಲ್ತೇವ್ರಿ.
ಅದೆಲ್ಲಿ ಸಿಗ್ತದ್ರಿ?
ಅದೆಲ್ಲಿ ಸಿಗತ್ತೆ ರೀ? ಹಾಂ,
ಅದು ನಾವು ಸಾಲ್ಯಾಗ ಕಲ್ತು ತೊಗೊಂಡೇವ್ರಿ.
ಯಾವ ಸಾಲಿ ರೀ?
ನಾವು ಎಲ್ಲಿ ಕಲಿತೇವೆ ಅಲ್ಲಿ ಸಾಲ್ಯಾಗ ಪ್ರತಿಯೊಂದು ಸಾಲ್ಯಾಗ ಡಿಗ್ರಿ ಅಂತ ಇರ್ತದೆ ರೀ, ಅಲ್ಲಿ ಕೊಡ್ತಾರೆ ರೀ. ಸಾಲಿ ಕಲ್ತ್ರಷ್ಟೇ ಕೆಲಸ ರೀ. ಹೋರಿ ಹೋರಿ, ಕೆಲಸ ಇಲ್ಲ ಹೋರಿ.
ಅಲ್ಲ, ನನ್ನ ಮಾತ್ರ ಕೇಳ್ರಿ, ಒಂದು ಸಣ್ಣ ಕೆಲಸ ನೋಡ್ರಿ.
ಇಲ್ಲ ಇಲ್ಲ ಇಲ್ರಿ, ಹೋರಿ ಹೋರಿ, ಸಾಲಿ ಕಲ್ತ್ರಷ್ಟೇ ಕೆಲಸ ಅದ್ರಿ. ಇಲ್ಲಿ ಸಾಲಿ ಕಲ್ತವ್ರು ಬೇಕಂದ್ರೆ.
ಸಾಲಿಗ ಯಾರು ಕಂಡು ಹಿಡಿದಾರ ಮತ್ತೆ ಸಾಲಿ ಕಲಿಬೇಕತ್ತೀವು?
ನನಗೆ ಸಾಲಿದ ಟೆನ್ಷನ್. ಏ ಸಾಲಿ ಅಂದ್ರೆ ಏನು?
ಗೊತ್ತಿಲ್ಲ ಗೊತ್ತಿಲ್ಲ ನಂಗೆ. ಅಂಗನವಾಡಿ ಗೊತ್ತು, ಬಾಲವಾಡಿ ಗೊತ್ತು. ಅಲ್ಲಿ ತತ್ತಿ ಕೊಡ್ತಾರ, ಹಾಲು ಕೊಡ್ತಾರ.
ನಮ್ಮ ನೀ ಕೇಳು,
ಮತ್ತೆ
ನೀನೇ ಕೇಳು.
ಹಾಂ,
ಅದು ನಮ್ಗೆ ಕೆಲಸ ಬೇಕಾಗಿತ್ತು ರೀ.
ಯಾವೂರಣ್ಣ ನಿಮ್ಮದು?
ಇದ ಊರ್ರಿ.
ಇದ ಬಿಡ್ರಿ.
ಅಲ್ಲ, ಇದೇ ಊರಂದರೆ ಏನು ನಿಮ್ಮದು ಅಡ್ರೆಸ್ ಏನು, ನಿಮ್ಮ ಹೆಸರೇನು, ನಿಮ್ಮ ತಾಯಿ ತಂದೆ ಹೆಸರಾ?
ಹಾಂ, ತಾಯಿ ತಂದಿಲ್ಲ ರೀ, ನನ್ನ ಮಗಳ ಗಂಡನ ಹೆಸ್ರು ಬಿಡೋತ್ರ.
ಮುತ್ತಪ್ಪ ಜಿಪ್ ಮುತ್ತಪ್ಪ ಇದು ಮಾಡ್ತಾನ ನೋಡ್ರಿ, ಹಪ್ಪಳ ಮಾಡ್ತಾನ ನೋಡ್ರಿ.
ಹ್ಞೂ ರೀ, ಹ್ಞೂ.
ಬಾರಂಗಡಿ ಮುಂದೆ ಹಪ್ಪಳ ಮಾರ್ತಾರಲ್ಲ, ಅವ್ರಿಗೆ ನನ್ನ ಮಗಳು ಕೊಟ್ಟತ್ರಿ. ಅದಕ್ಕೆ ಮನ್ಯಾಗ ಕಾಂಪಿಟೇಷನ್ ಹೊಟ್ಟೆ ಹೇಳಿಬಿಟ್ರೆ ಎಲ್ಲರೂ ಕೆಲಸ ಹುಡ್ಕೊಂಬ ಅಂತೇಳಿ. ಅದಕ್ಕೆ ಕೆಲಸ ಕೇಳಕ್ಕೆ ಬಂದ್ವಿ, ಒಂದು ಕೆಲಸ ಕೊಡು.
ಅಲ್ಲ, ಕೆಲಸ ಕೇಳೋದಂದ್ರೆ ನೀವು ಮೊದಲು ಆಲ್ರೆಡಿ ಎಲ್ಲಿ ಮಾಡಿದ್ರಿ, ಏನು ಕೆಲಸ ಮಾಡಿರಿ ಮೊದಲು, ಎಲ್ಲೆಲ್ಲಿ ಮಾಡಿರಿ?
ಮೊದಲ ಸ್ವಲ್ಪ ನಾವು ಎಲ್ಲೂ ಮಾಡೇ ಇಲ್ಲ ರೀ,
ಮಾಡಿಲ್ರಿ ಇಲ್ಲಿ ಕೆಲಸ.
ಮತ್ತು ಏನೂ ಮಾಡಿಲ್ಲ ಅಂದ್ರೆ ನಾ ಹೆಂಗೆ ನಿಮ್ಗೆ ಕೆಲಸ ಕೊಡ್ಬೇಕು? ಇದು ಬಂಗಾರ ಅಂಗಡಿ ಇದು.
ಅದಕ್ಕೆ ಬಂದಿರಿ.
ಹಾಂ, ಏನು ಅರಬಿ ಅಂಗಡಿಯಾ, ಏನು ಮುಡ್ಕಾದ ಅಂಗಡಿಯಾ, ಏನು ಒಂದು ಯಾವ್ದಾರು ಒಂದು ಎಣ್ಣೆ ಪಂಪ್ನ್ಯಾಗ ಒಂದು ಎಣ್ಣೆ ಹಾಕ್ತೀರಾ? ಕೆಲಸ ಏನು ಕೊಡೋದು? ನೀವು ಮಾಡುವಂಥ ಕೆಲಸ ಇಲ್ಲಿ ನಮ್ಮಲ್ಲಿ ಏನೂ ಇಲ್ಲ.
ಐತೆಲ್ಲ ಒರೆಸ್ತೀನಿ ಇದನ್ನೆಲ್ಲ, ಇವೆಲ್ಲ ಒರೆಸ್ತೀನಿ ರೀ ನಾ, ಚಂದ ಒರೆಸ್ತೀನಿ.
ಹಾಂ,
ಯಾಕೆ
ನೀವು ಮಾಡಬೇಕು ಆ ರೀತಿ ಟ್ರೈನಿಂಗ್ ಎಲ್ಲಿಯಾದ್ರೂ ನೀವು ತೊಗೊಂಡ್ರೆ ಅದನ್ನು ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ.
ಏನ? ಹ್ಞೂ, ಟ್ರೈನಿಗೆ ಒಮ್ಮೆ ಹೋಗಿ ಬಂದಿದ್ದೀವಿ ನಾವು, ಟ್ರೈನಿಗೆ ಹೋಗಿದ್ದಲ್ಲ.
ಟ್ರೈನ್ ಹೋಗಿಲ್ಲ ಮತ್ತೆ, ನೀವು ಹೋಗಿರ್ಬೇಕು.
ಹ್ಞೂ, ನಾ ಟ್ರೈನಿಗೆ ಹೋಗಿನ ಒಮ್ಮೆ. ಹೊರದ ಅಂತಾರೆ, ಟ್ರೈನಿಗೆ ಹೋಗಿ ಬಂದ್ರೆ ಆ ಟಿಕೆಟ್ ಒಂದು ಇಲ್ಲಲ್ಲ ನಮ್ಮ ಕಡೆ, ಮರ್ತು ಬಂದ್ವಿ.
ಟ್ರೈನಿಗೆ ಹೋಗಿ ಬರೋದಲ್ರಿ, ಟ್ರೈನಿಂಗ್ ತೊಗೋಬೇಕು.
ಅದೇ ಟ್ರೈನಿಂಗ್ನಾಗ ಹೋಗಿ ಬಂದ್ವಿ.
ಟ್ರೈನ್ನಾಗೆ ಹೋಗಿ ಬಂದಿರಿ,
ಹಾಂ, ಅದು ಟಿಕೆಟ್ ಇತ್ತು ನನ್ನ ಕಡೆ, ಅದು ನಮ್ಮ ಮಗಳು ಎಲ್ಲಿ ಹೋದಳ ಏನು.
ನಿಮಗೆ ಅಲ್ಲೇ ಸಿಗ್ತದೆ ರೀ ಕೆಲಸ,
ಟ್ರೈನ್ ಆಗಿರ್ರಿ
ಹ್ಞೂ, ಈಗ ನಮ್ಮ ಊರಾಗ ಇಲ್ಲಲ್ಲ, ಹೆಂಗೆ
ಟ್ರೈನ್ನಾಗೆ ಸಿಗ್ತದೆ.
ಕೆಲಸ.
ಮಾಡಿರಿ?
ನೋಡ್ರಪ್ಪ, ನೀವು ಮಾಡುವಂಥ ಕೆಲಸ ನಮ್ಮ ಅಂಗಡಿಯಲ್ಲಿಲ್ಲ.
ಹ್ಞೂ,
ಬೇಕಂದ್ರೆ ನಮ್ಮ ತೋಟಕ್ಕೆ ಬರ್ರಿ. ಎರಡು ನೂರ ಐವತ್ತು ಲಿಂಬೆ ಗಿಡಗಳದಾವೆ, ಒಂದು ಐವತ್ತು ತೆಂಗಿನ ಗಿಡಗಳದಾವೆ, ಪೇರು ಗಿಡ ಅದಾವೆ, ಮಾವಿನ ಗಿಡ ಅದಾವೆ. ಅಲ್ಲಿ ಬೇಕಂದ್ರೆ ನೀರು ಕಟ್ಲಕ್ಕ ನೀವು ಒಟ್ಟು ಮೆತ್ತಗೆ, ಹಾಂ,
ನಾವು ಚಲೋ ತಮ್ಮ ಹಿಂಗೆ ಹಿಂಗೆ ಹ್ಞೂ ಹಿಂಗೆ ಮೆತ್ತಗೆ
ಇಲ್ಲಿ ಇಲ್ಲಿ ಈ ಜಾಗ ಖಾಲಿ ಐತಂದ್ರೆ ಹೇಳಿ ಬರ್ತೇವೆ.
ಬರ್ರಿ.
ನೀವು ಒಟ್ಟು ಮೆತ್ತಗೆ ಇದೆ ಒಟ್ಟು ಬಿಸ್ಕಿಟ ಹೊಡಿಯೋರು ನೀವು.
ಅದು ಟ್ರೈನ್ನವ್ರದ್ದು ಅಡ್ರೆಸ್ ಕೊಡು.
ಹಾಂ.